ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿಜವಾದ ಭಕ್ತಿಯಿಂದ, ಪ್ರಾಮಾಣಿಕತೆಯಿಂದ ನೀನು ಮಾಡುವ ಯಾವುದೇ ಕಾರ್ಯವಾಗಿರಲಿ ನಿನಗೆ ಒಳ್ಳೆಯ ಹೆಸರನ್ನು ತಂದುಕೊಡುತ್ತದೆ. ಇದು ನನ್ನ ಭರವಸೆ. ಜನರು ಹೇಳಲಿ, ಹೇಳದೆ ಹೋಗಲಿ, ನಿನ್ನ ಒಳ್ಳೆಯತನವೇನೆಂದು ಎಲ್ಲರಿಗೂ ತಿಳಿದಿದೆ. ನಿನ್ನಿಂದ ಹಲವರು ಕಲಿಯುತ್ತಿದ್ದಾರೆ. ಆಯಾಸವಾದರೆ ಸಹಾಯವನ್ನು ಕೇಳಿ ಪಡೆದುಕೋ. ನಿನ್ನಿಂದಾಗುವಷ್ಟು ಮಾಡು. ಯಾರು ಹೇಗೆ ಎಂದು ನಿನಗೆ ತಿಳಿದಿದ್ದರೂ ಅವರು ಮುಂದೆ ಏನು ಮಾಡಬಹುದು ಎನ್ನುವುದರ ಬಗ್ಗೆ ಅತಿಯಾಗಿ ಯೋಚಿಸಬೇಡ. ನಿನ್ನ ಕಾರ್ಯವನ್ನು ಮಾಡುತ್ತಲಿರು. ಒಬ್ಬರು ಮಾಡಿದ ತಪ್ಪಿಗೆ ಎಲ್ಲರಿಗೂ ಶಿಕ್ಷೆಯಾಗುವುದು ನ್ಯಾಯವಲ್ಲ. ಜನರ ಮೇಲೆ ನಂಬಿಕೆಯನ್ನು ತೋರಿಸು. ನಿನ್ನ ಅನುಭವ, ನಿನ್ನ ಜ್ಞಾನ ನಿನ್ನನ್ನು ದಾರಿ ನಡೆಸುತ್ತಿರುವಾಗ ನಿನಗೆ ಏನು ಚಿಂತೆ, ನಿನಗೆ ಏನು ಸಂದೇಹ? ನನ್ನ ಮಗುವೇ, ನನ್ನ ಹತ್ತಿರ ನಿನ್ನ ಎಲ್ಲ ಸಮಸ್ಯೆಗಳ ಪರಿಹಾರವಿದೆಯೆಂದು ನಂಬುವ ನಿನಗೆ ನಾನು ನಿರ್ಧರಿಸಿರುವ ಸಮಯಕ್ಕಾಗಿ ಕಾಯುವ ತಾಳ್ಮೆಯೂ ಇರಲಿ. ಜೀವನ ನಿನ್ನ ಮಿತ್ರನಾಗಿದೆ ಎಂದು ತಿಳಿದುಕೋ. ಜನರ ಸಂಪಾದನೆ, ಪುಣ್ಯಗಳ ಸಂಪಾದನೆ, ಆಶೀರ್ವಾದಗಳ ಸಂಪಾದನೆ ನಿನಗೆ ಆಗುತ್ತಿರುವಾಗ ಹಣದ ಸಂಪಾದನೆಯ ಚಿಂತೆ ಇರಬಹುದೇ?
ನಿನ್ನ ಮನಸ್ಸಿನ ಭಾರವನ್ನು ಇಳಿಸುತ್ತೇನೆ. ನಿನ್ನ ಕೆಲಸವನ್ನು ನಾನು ಮಾಡುತ್ತಿದ್ದೇನೆ. ನಾನಿರುವಾಗ ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.